ಎಲ್ಲಾ ಗೃಹಲಕ್ಷ್ಮಿಯರಿಗೂ ಬಂಪರ್ ಸುದ್ದಿ, ಹತ್ತು ಸಾವಿರ ರೂಪಾಯಿವರೆಗೂ ನಿಮ್ಮ ಅಕೌಂಟ್ಗೆ ಬರಲಿದೆ ಹಣ ಅಂತಾನೆ ಹೇಳ್ಬಹುದು ವೀಕ್ಷಕರೇ. ಇಲ್ಲಿ ಗೃಹಲಕ್ಷ್ಮಿಯರಿಗೆ ಇವತ್ತು ಒಂದಲ್ಲ ಎರಡು ಬಂಪರ್ ಗುಡ್ ನ್ಯೂಸ್ ಬಂದಿದೆ. ಅದೇ ತರ ರೇಷನ್ ಕಾರ್ಡ್ ಇದ್ದ ಗೃಹಲಕ್ಷ್ಮಿಯರು ಕೂಡ ವಿಡಿಯೋನ ಪೂರ್ತಿಯಾಗಿ ನೋಡಿ. ಇನ್ನು ಬಿ ಪಿ ಎಲ್ ಕಾರ್ಡ್ ಆಗಿರ್ಲಿ, ನಿಮ್ಮ ಹತ್ರ ರೇಷನ್ ಕಾರ್ಡ್ ಇಲ್ಲ ಅಂದ್ರೂ ಕೂಡ ನಿಮಗೆ ಸಿಹಿ ಸುದ್ದಿ ಬಂದಿದೆ ವೀಕ್ಷಕರೇ. ಹೌದು, ಅನ್ನಭಾಗ್ಯ ಫಲಾನುಭವಿಗಳಿಗೂ ಕೂಡ ಭರ್ಜರಿ ಸಿಹಿ ಸುದ್ದಿ. ಎರಡು ಹೊಸ ನಿಯಮಗಳು ನಾಳೆಯಿಂದಲೇ ಜಾರಿಗೆ ಬರ್ತಾ ಇರುವಂತದ್ದು. ಇನ್ನು ಕರ್ನಾಟಕಕ್ಕೆ ಮತ್ತೆ ಕೊರೋನಾಗಿಂತಲೂ ಡೇಂಜರ್ ಇರುವ ಗಿಲೆನ್ಸ್ ಬಾರಿ ಎಂಬುವ ಹೆಮ್ಮಾರಿ ಅಂತಾನೆ ಹೇಳ್ಬೋದು ವೀಕ್ಷಕರೇ. ಈ ಒಂದು ಸೋಂಕು ಬಂದ್ರೆ ಏನಾಗುತ್ತೆ ಗೊತ್ತಾ? ಹೌದು, ಇದು ನರಮಂಡಲಕ್ಕೆ ಕಾಡುವ ವ್ಯಾಧಿಯಾಗಿರೋದ್ರಿಂದ ಸರ್ಕಾರವು ಕೂಡ ಅಲರ್ಟ್ ಅಂತ ಒಂದು ಮೆಸೇಜ್ ಕಳಿಸ್ತಾ ಇದೆ ವೀಕ್ಷಕರೇ. ಇದು ಒಂದು ಬಿಗ್ ಬ್ರೇಕಿಂಗ್ ನ್ಯೂಸ್ ಅಂತಾನೆ ಹೇಳ್ಬೋದು. ಕೊರೋನಾಗಿಂತಲೂ ಕೂಡ ಡೇಂಜರ್ ಅಂತ ಹೇಳಲಾಗ್ತಾ ಇದೆ. ನಮ್ಮ ಕರ್ನಾಟಕದಲ್ಲೂ ಕೂಡ ಇದು ಪತ್ತೆ ಆಗ್ತಾ ಇದೆ ಅಂತೆ. ಇನ್ನು ಇದರ ಬಗ್ಗೆನೂ ಕೂಡ ಅಪ್ಡೇಟ್ ನೋಡೋಣ. ಇನ್ನು ಮುಂದಿನ ಬರೋ ದಿನಗಳಲ್ಲಿ ಬೆಳ್ಳಿ ದರ ಭಾರಿ ಒಂದು ಇಳಿಕೆ ಆಗಲಿದೆ. ಈಗ ಒಂದು ಕೆಜಿ ಬೆಳ್ಳಿ ದರ ಮೂರು ಲಕ್ಷ ರೂಪಾಯಿ ಗಡಿಯತ್ತ ಬಂದಿದ್ದು ಬಿಗ್ ಶಾಕ್ ಅಂತಾನೆ ಹೇಳ್ಬೋದು. ಬಂಗಾರವು ಕೂಡ ಒಂದು ಲಕ್ಷ ನಲವತ್ತ್ ಮೂರು ಸಾವಿರ ರೂಪಾಯಿ ಗಡಿ ದಾಟಿದೆ. ಆದ್ರೆ ಮುಂದಿನ ಬರೋ ದಿನಗಳಲ್ಲಿ ಬಂಗಾರ ಮತ್ತು ಬೆಳ್ಳಿ ದರ ಇಳಿಕೆ ಆಗುತ್ತಾ ಅಥವಾ ಬೆಳ್ಳಿ ಮಾತ್ರ ಇಳಿಕೆ ಆಗುತ್ತಾ? ಇದಕ್ಕಂದ್ರೆ ಇದ್ರ ಬಗ್ಗೆ ಒಬ್ರು ತಜ್ಞರು ದೊಡ್ಡ ಒಂದು ಸ್ಫೋಟಕ ಒಂದು ಭವಿಷ್ಯವನ್ನು ನುಡಿದಿರುವಂತದ್ದು ವೀಕ್ಷಕರೇ. ಮತ್ತೆ ಇನ್ನು ನಮ್ಮ ಕರ್ನಾಟಕದಿಂದ ಪೆನ್ಷನ್ ಯೋಜನೆ ಅಂತಾನೂ ಕೂಡ ಹೇಳ್ಬೋದು. ಒಂದು ಸಾವಿರದ ಎರಡ್ ನೂರು ರೂಪಾಯಿ ಪ್ರತಿ ತಿಂಗಳು ಇವರಿಗೆ ಸಿಗುತ್ತೆ, ಇವರಿಗೆ ಸಿಗಲ್ಲ. ಯಾರಿಗೆ ಬರುತ್ತೆ, ಯಾರಿಗೆ ಬರಲ್ಲ, ಅರ್ಜಿ ಹೇಗೆ ಹಾಕಬೇಕು, ಸರ್ಕಾರದಿಂದ ಬಂದಿರೋ ಗುಡ್ ನ್ಯೂಸ್ ಬ್ಯಾಡ್ ನ್ಯೂಸ್ ಎಲ್ಲ ಕೂಡ ಇವತ್ತಿನ ಈ ವಿಡಿಯೋದಲ್ಲಿ ನೋಡ್ತಾ ಹೋಗೋಣ. ಸೊ ವಿಡಿಯೋನ ಪೂರ್ತಿಯಾಗಿ ನೋಡಿ, ವಿಡಿಯೋ ಮಿಸ್ ಮಾಡಬೇಡಿ. ಇನ್ನು ನೀವು ಕೂಡ ಗೃಹಲಕ್ಷ್ಮಿ ಫಲಾನುಭವಿಗಳಾಗಿದ್ರೆ ಅಥವಾ ರೇಷನ್ ಕಾರ್ಡ್ ಹೊಂದಿದ್ರೆ ಬೇಗನೆ ವಿಡಿಯೋಗೆ ಲೈಕ್ ಮಾಡಿ. ನಿಮಗೆ ಎರಡು ಸಿಹಿ ಸುದ್ದಿ ಬಂದಿದೆ. ಹಾಗೆ ಕಮೆಂಟ್ ಬಾಕ್ಸ್ ಅಲ್ಲಿ ನಿಮ್ಮ ಊರಿನ ಹೆಸರನ್ನು ಕೂಡ ಕಮೆಂಟ್ ಮಾಡಿ. ಹಾಗೆ ವೀಕ್ಷಕರೇ, ನೀವು ಗೃಹಲಕ್ಷ್ಮಿ ಫಲಾನುಭವಿಗಳಾಗಿದ್ರೆ ನಿಮಗೆ ಸೆಪ್ಟೆಂಬರ್ ತಿಂಗಳ ಕಂತು ಇಪ್ಪತ್ನಾಲ್ಕನೇ ಕಂತು ಹಣ ಬಂದಿದೆಯಾ, ಎಸ್ ಆರ್ ನೋ ಎಂಬುದರ ಮೂಲಕ ಕಮೆಂಟ್ ಮಾಡಿ. ಹಾಗೆ ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಕೂಡ ಮಾಡಿ. ಹೌದು ವೀಕ್ಷಕರೇ, ಈಗಾಗಲೇ ನಿಮಗೆ ಗೊತ್ತಿರೋ ಹಾಗೆ ಇವತ್ತು ಗೃಹಲಕ್ಷ್ಮಿಯರಿಗೆ ಹತ್ತು ಸಾವಿರ ರೂಪಾಯಿ ಹಣ ಜಮೆ ಬಗ್ಗೆ ಒಂದು ಅಪ್ಡೇಟ್ ಬಂದಿದೆ. ಅದೇ ತರ ಫೆಬ್ರವರಿ ಮತ್ತು ಮಾರ್ಚ್ ಹೋದ ವರ್ಷದ ಎರಡು ತಿಂಗಳು ಏನು ಗೃಹಲಕ್ಷ್ಮಿಯರಿಗೆ ಹಣ ಬಂದಿಲ್ಲ ನೋಡಿ, ಅದು ಮಿಸ್ ಆಗಿದೆ ನೋಡಿ, ಅದು ಕೂಡ ಈಗ ಜಮೆ ಆಗಲು ಶುರುವಾಗ್ತಾ ಇದೆ. ಇನ್ನು ಎರಡನೇದಾಗಿ ಬಾಕಿ ಇರುವ ಕಂತಿನ ಹಣ ಬಿಡುಗಡೆ ಬಗ್ಗೆನೂ ಕೂಡ ಒಂದು ಸಿಹಿ ಸುದ್ದಿ ಬಂದಿರುವಂತದ್ದು. ಇನ್ನು ಗೃಹಲಕ್ಷ್ಮಿಯರಿಗೆ ಇವತ್ತು ಎರಡು ಸಿಹಿ ಸುದ್ದಿ ಬಂದಿರೋದ್ರಿಂದ ಬೇಗನೆ ವಿಡಿಯೋಗೆ ಲೈಕ್ ಮಾಡಿ. ಹೌದು ವೀಕ್ಷಕರೇ, ಕರ್ನಾಟಕ ಸರ್ಕಾರದ ಗ್ಯಾರಂಟಿ ಯೋಜನೆಗಳಲ್ಲಿ ಈಗ ಗೃಹಲಕ್ಷ್ಮಿ ಯೋಜನೆಗೆ ಅತಿ ಹೆಚ್ಚು ಅನುದಾನವನ್ನ ಬಿಡುಗಡೆ ಮಾಡಲು ಈ ಬಾರಿ ಬಜೆಟ್ ನಲ್ಲಿ ತೀರ್ಮಾನ ಮಾಡಲಾಗ್ತಾ ಇದೆ. ಪ್ರತಿ ತಿಂಗಳು ಗೃಹಲಕ್ಷ್ಮಿ ಯೋಜನೆ ಕರೆಕ್ಟ್ ಆಗಿ ಅಕೌಂಟ್ಗೆ ಹಣಕ್ಕೆ ಬರ್ತಾ ಇಲ್ಲ ಅಂತ ತುಂಬಾ ಗೃಹಲಕ್ಷ್ಮಿಯರು ಒಂದು ಆರೋಪವನ್ನ ಮಾಡ್ತಾ ಇದ್ದಾರೆ. ಇನ್ನು ಫೆಬ್ರವರಿ ಮತ್ತು ಮಾರ್ಚ್ ತಿಂಗಳ ಹಣವೂ ಕೂಡ ಬಂದಿಲ್ಲ. ಅಕ್ಟೋಬರ್, ನವೆಂಬರ್, ಡಿಸೆಂಬರ್ ತಿಂಗಳ ಕಂತು ಹಣವೂ ಕೂಡ ಬಂದಿಲ್ಲ. ಐದು ಕಂತು ಒಟ್ಟು ಹತ್ತು ಸಾವಿರ ರೂಪಾಯಿ ಹಣ ಬಂದಿಲ್ಲ ಅಂತ ಹೇಳಲಾಗ್ತಾ ಇದೆ. ಇನ್ನು ಸಚಿವೆ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಅವರು ಮೊದಲು ಬಾಕಿ ಕಂತು ಬಿಡುಗಡೆಯನ್ನ ಮಾಡ್ತೀವಿ ಅಂದ್ರೆ ಹೋದ ವರ್ಷದ ಫೆಬ್ರವರಿ ಮತ್ತು ಮಾರ್ಚ್ ತಿಂಗಳದ್ದು ಏನ್ ಬಾಕಿ ಇದೆ ನೋಡಿ, ಅದನ್ನ ಬಿಡುಗಡೆ ಮಾಡುವಂತೆ ಈಗ ಹಣಕಾಸು ಇಲಾಖೆಗೆ ಸೂಚನೆ ಕೊಡಲಾಗಿದೆ. ಹಣ ಬಿಡುಗಡೆ ಆಗ್ತಾ ಇದ್ದಂತೆ, ಅಂದ್ರೆ ಫೈನಾನ್ಸ್ ಡಿಪಾರ್ಟ್ಮೆಂಟ್ ಸರ್ಕಾರದ ಕಡೆಯಿಂದ ಹಣ ಬಿಡುಗಡೆ ಆಗ್ತಾ ಇದ್ದಂತೆ ಗೃಹಲಕ್ಷ್ಮಿಯರ ಅಕೌಂಟ್ಗೆ ತಡ ಮಾಡದೆ ಹಣವನ್ನ ಹಾಕ್ತೀವಿ ಅಂತ ಒಂದು ಭರವಸೆಯನ್ನ ಕೊಟ್ಟಿದ್ದಾರೆ. ಫೆಬ್ರವರಿ ಮತ್ತು ಮಾರ್ಚ್ ತಿಂಗಳ ಹಣದ ಬಗ್ಗೆ ಧ್ವನಿ ಎತ್ತಿದ್ರು ಮಹೇಶ್ ತೆಂಗಿನಕಾಯಿ ಅವರು. ಅವರು ಬೆಳಗಾವಿಯ ಒಂದು ಸದನದಲ್ಲಿ ಇದರ ಬಗ್ಗೆ ಒಂದು ಕ್ವಶನ್ ಕೇಳಿದಾಗ ಅವಾಗ ಫೆಬ್ರವರಿ ಮತ್ತು ಮಾರ್ಚ್ ತಿಂಗಳ ಹಣ ಗೃಹಲಕ್ಷ್ಮಿಯರ ಅಕೌಂಟ್ಗೆ ಜಮೆ ಆಗಿಲ್ಲ ಎಂಬುವ ಒಂದು ಸತ್ಯ ಬಂದಿತ್ತು ವೀಕ್ಷಕರೇ. ಈಗ ಆ ಒಂದು ಹಣವನ್ನ ಬೇಗನೆ ಹಾಕ್ಬೇಕು, ಸದನದಲ್ಲಿ ಹಾಕ್ತೀವಿ ಅಂತ ಹೇಳಿ ಒಂದು ತಿಂಗಳಾಯ್ತು, ಇನ್ನೂ ಕೂಡ ಹಣ ಹಾಕಿಲ್ಲ ಅಂದ್ರೆ ನಾವು ಹೋರಾಟ ಮಾಡ್ತೀವಿ ಅಂತ ಮಹೇಶ್ ತೆಂಗಿನಕಾಯಿ ಅವರು ಹೇಳಿದ್ದಾರೆ. ಇದಕ್ಕೂ ಮೊದಲು ಹಣವನ್ನ ಬಿಡುಗಡೆ ಮಾಡ್ತಾ ಇದ್ದೀವಿ ಅಂತಾನೂ ಕೂಡ ಸಚಿವ ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ ಅವರು ಒಂದು ಹೇಳಿಕೆಯನ್ನ ಕೊಟ್ಟಿದ್ದು, ನಾಲ್ಕು ಸಾವಿರ ರೂಪಾಯಿ ಗೃಹಲಕ್ಷ್ಮಿಯರ ಅಕೌಂಟ್ಗೆ ಡೈರೆಕ್ಟ್ ಆಗಿ ಈಗ ಜಮೆ ಆಗಲಿದೆ. ಅಂದ್ರೆ ವೀಕ್ಷಕರೇ, ನಿಮ್ಮ ಅಕೌಂಟ್ಗೆ ಇದೇ ಒಂದು ಮೂವತ್ತನೇ ತಾರೀಕಿನ ಒಳಗೆ ನಾಲ್ಕು ಸಾವಿರ ರೂಪಾಯಿ ಎರಡು ಕಂತು ಹಣ ಜಮೆ ಆಗಲಿದೆ. ನಂತರ ಸೆಪ್ಟೆಂಬರ್ ತಿಂಗಳದ್ದು ಇಪ್ಪತ್ನಾಲ್ಕನೇ ಕಂತು ಬಿಟ್ಟು ಅದೇ ತರ ಅಕ್ಟೋಬರ್, ನವೆಂಬರ್, ಡಿಸೆಂಬರ್ ಈ ಒಂದು ಮೂರು ಕಂತು ಹಣವೂ ಕೂಡ ನಿಮ್ಮ ಖಾತೆಗೆ ಜಮೆಯನ್ನ ಮಾಡಲಾಗುತ್ತೆ. ಗೃಹಲಕ್ಷ್ಮಿಯರಿಗೆ ಇದು ಬಂಪರ್ ಸಿಹಿ ಸುದ್ದಿ ಅಂತಾನೆ ಹೇಳ್ಬೋದು. ಇನ್ನು ಫೆಬ್ರವರಿ ತಿಂಗಳಲ್ಲಿ ಬಾಕಿ ಇರುವ ಮೂರು ತಿಂಗಳದ ಆರು ಸಾವಿರ ರೂಪಾಯಿ ಹಣವನ್ನ ಹಂತ ಹಂತವಾಗಿ ಎರಡು ಸಾವಿರ ರೂಪಾಯಿ ಹಾಗೆ ಮೂರು ಕಂತಲ್ಲಿ ಬಿಡುಗಡೆ ಮಾಡಲಾಗುತ್ತೆ. ಇನ್ನು ಮೊದಲು ನಾಲ್ಕು ಸಾವಿರ ರೂಪಾಯಿ ಡೈರೆಕ್ಟ್ ಆಗಿ ಜಮೆ ಮಾಡಲಾಗುತ್ತೆ ಅಂತಾನೂ ಕೂಡ ಹೇಳಲಾಗ್ತಾ ಇದೆ. ಇನ್ನು ಕರ್ನಾಟಕದ ಎರಡನೇ ದೊಡ್ಡ ಬ್ರೇಕಿಂಗ್ ನ್ಯೂಸ್ ಬಂದು ರೇಷನ್ ಕಾರ್ಡ್ ಇದ್ದವರಿಗೂ ಇಲ್ಲದವರಿಗೂ. ಹೌದು ವೀಕ್ಷಕರೇ, ಮೊದಲಿಗೆ ಹೇಳೋದಾದ್ರೆ ಕರ್ನಾಟಕದಲ್ಲಿ ಹೊಸ ರೇಷನ್ ಕಾರ್ಡ್ ವಿತರಣೆ ಕೂಡ ಶುರುವಾಗ್ತಾ ಇದೆ. ಮೂರು ಲಕ್ಷಕ್ಕೂ ಹೆಚ್ಚು ಒಂದು ಬಿ ಪಿ ಎಲ್ ಕಾರ್ಡುಗಳನ್ನ ವಿತರಣೆಯನ್ನ ಮಾಡಲು ಕರ್ನಾಟಕ ಸರ್ಕಾರ ಈಗಾಗಲೇ ಒಂದು ತೀರ್ಮಾನ ಮಾಡಿರುವಂತದ್ದು. ಹೌದು ವೀಕ್ಷಕರೇ, ತುಂಬಾ ದಿನಗಳಿಂದ ಕಾಯುತ್ತಿದ್ದವರಿಗೆ, ಬಿ ಪಿ ಎಲ್ ಕಾರ್ಡ್ಗೋಸ್ಕರ ಕಾಯುತ್ತಿದ್ದವರಿಗೆ ಸಿಹಿ ಸುದ್ದಿ. ಅರ್ಜಿಯನ್ನ ಚೆಕ್ ಮಾಡಲಾಗ್ತಾ ಇದೆ. ಒಂದು ಲಕ್ಷ ಇಪ್ಪತ್ತು ಸಾವಿರ ರೂಪಾಯಿ ಮೇಲೆ ಆದಾಯ ಹೊಂದಿದ್ರೆ ಅವರಿಗೆ ಎ ಪಿ ಎಲ್ ಕಾರ್ಡ್ ವಿತರಣೆ ಮಾಡಲಾಗುತ್ತೆ. ನೀವು ಬಿ ಪಿ ಎಲ್ ಕಾರ್ಡ್ಗೆ ಅರ್ಜಿ ಹಾಕಿದ್ರು ಕೂಡ ನಿಮಗೆ ಸರ್ಕಾರವೇ ಎ ಪಿ ಎಲ್ ಕಾರ್ಡ್ ವಿತರಣೆ ಮಾಡುತ್ತೆ. ಒಂದು ವೇಳೆ ಬಡವರು ಯಾರಾದ್ರೂ ಎಲ್ಲ ಒಂದು ದಾಖಲೆಗಳನ್ನ ಸಲ್ಲಿಕೆ ಮಾಡಿದ್ರೆ ಅವರಿಗೆ ಆದಷ್ಟು ಬೇಗನೆ ಬಿ ಪಿ ಎಲ್ ಕಾರ್ಡ್ ಸಿಗಲಿದೆ. ಅಂದ್ರೆ ಮುಂದಿನ ತಿಂಗಳು ಫೆಬ್ರವರಿ ಕೊನೆ ವಾರದ ಒಳಗೆ ನಿಮಗೆ ಹೊಸ ರೇಷನ್ ಕಾರ್ಡ್ ವಿತರಣೆ ಮಾಡಲಾಗುತ್ತೆ. ಇದು ಇಲ್ಲದವರಿಗೆ. ಇದ್ದವರಿಗೆ ಈಗ ಬಿ ಪಿ ಎಲ್ ಕಾರ್ಡ್ ಇದ್ದವರಿಗೂ ಕೂಡ ಸಿಹಿ ಸುದ್ದಿ, ಒಂದು ಹೊಸ ನಿಯಮವೂ ಕೂಡ ಬರ್ತಾ ಇದೆ. ಮೊದಲಿಗೆ ವೀಕ್ಷಕರೇ, ಇಲ್ಲಿ ಹೊಸ ನಿಯಮ ಏನಪ್ಪಾ ಅಂದ್ರೆ, ಇನ್ ಮುಂದೆ ಪಡಿತರವನ್ನ ಮಾರ್ಕೆಟ್ ಅಲ್ಲಿ ಮಾರಾಟ ಮಾಡಿದ್ದೇ ಆದಲ್ಲಿ ಅವರ ಕಾರ್ಡುಗಳನ್ನ ಆರು ತಿಂಗಳವರೆಗೂ ಬಂದನ್ನ ಮಾಡಲಾಗುತ್ತೆ. ಅವರಿಗೆ ಎ ಪಿ ಎಲ್ ಕಾರ್ಡ್ ಕೂಡ ವಿತರಣೆ ಮಾಡಬಹುದು, ಜೊತೆಗೆ ದಂಡವೂ ಕೂಡ ಹಾಕಲಾಗುತ್ತೆ ಅಂತ ಹೇಳಲಾಗಿದೆ ವೀಕ್ಷಕರೇ. ಇನ್ನು ಎರಡನೇದಾಗಿ, ಆರು ತಿಂಗಳು ಒಂದು ವರ್ಷದವರೆಗೂ ಯಾರಾದರೂ ಪಡಿತರ ಪಡೆದುಕೊಂಡಿಲ್ಲ ಅಂದ್ರೆ ಅವರ ಕಾರ್ಡುಗಳನ್ನ ಆಟೋಮೆಟಿಕ್ ಆಗಿ ಎ ಪಿ ಎಲ್ ಕಾರ್ಡ್ಗೆ ವರ್ಗ ವರ್ಗಾವಣೆ ಆಗುವಂತೆ ಮಾಡಲಾಗಿದೆ. ಇನ್ನು ಪ್ರತಿಯೊಂದು ಇಂದಿರಾ ಕಿಟ್ ಆಗಿರ್ಬೋದು, ಅನ್ನಭಾಗ್ಯ ಅಕ್ಕಿಗಾಗಿರ್ಬೋದು, ಕ್ಯೂ ಆರ್ ಕೋಡ್ ಸ್ಕ್ಯಾನರ್ ಅನ್ನು ಅಳವಡಿಸಲು ಕೂಡ ಸರ್ಕಾರ ಈಗಾಗಲೇ ತೀರ್ಮಾನ ಮಾಡಿರುವಂತದ್ದು. ಒಂದು ವೇಳೆ ಯಾರಾದರೂ ಮಾರಾಟ ಮಾಡಿದ್ದೇ ಆದಲ್ಲಿ ಅವರ ಕಾರ್ಡುಗಳನ್ನ ಬಂದ್ ಮಾಡಲಾಗುತ್ತೆ, ಅವರಿಗೆ ದಂಡವೂ ಕೂಡ ಹಾಕಲಾಗುತ್ತೆ ಅಂತ ಹೇಳಲಾಗಿದೆ. ಇನ್ನು ವೀಕ್ಷಕರೇ, ಮುಖ್ಯವಾಗಿ ಎಲ್ಲಾ ಬಿ ಪಿ ಎಲ್ ಕಾರ್ಡ್ ಇದ್ದವರಿಗೆ ಈ ಒಂದು ಫೆಬ್ರವರಿ ತಿಂಗಳಿನಿಂದಲೇ, ಅಂದ್ರೆ ಬರುವ ತಿಂಗಳಿನಿಂದ ಪ್ರತಿಯೊಬ್ಬರಿಗೂ ಅಕ್ಕಿ ಜೊತೆಗೆ ಅಡುಗೆ ಎಣ್ಣೆ, ಉಪ್ಪು, ಸಕ್ಕರೆ, ತೊಗರಿಬೇಳೆ ಈ ನಾಲ್ಕು ವಸ್ತುಗಳನ್ನು ಕೂಡ ಕೊಡೋದಾಗಿ ಘೋಷಣೆ ಮಾಡಿದ್ದಾರೆ. ಹೌದು, ಸಚಿವ ಕೆ ಎಚ್ ಮುನಿಯಪ್ಪ ಅವರು ಈಗ ಇದರ ಬಗ್ಗೆ ಒಂದು ಅಪ್ಡೇಟ್ ಕೂಡ ಕೊಟ್ಟಿದ್ದಾರೆ ವೀಕ್ಷಕರೇ. ಮುಖ್ಯಮಂತ್ರಿ ಸಿದ್ದರಾಮಯ್ಯನವರೇ ನ್ಯಾಯಬೆಲೆ ಅಂಗಡಿಯಲ್ಲಿ ಈ ಒಂದು ಕಿಟ್ಗಳನ್ನ ವಿತರಣೆ ಮಾಡೋದ್ರ ಮೂಲಕ ಇದಕ್ಕೆ ಚಾಲನೆಯನ್ನ ಕೊಡಲಿದ್ದಾರೆ ಅಂತಾನೂ ಕೂಡ ಹೇಳಲಾಗಿದೆ. ಸದ್ಯಕ್ಕೆ ಬಂದಿರುವ ದೊಡ್ಡ ಬ್ರೇಕಿಂಗ್ ನ್ಯೂಸ್ ಅಂತಾನೆ ಹೇಳ್ಬೋದು. ಹೌದು, ಫೆಬ್ರವರಿ ಹತ್ತನೇ ತಾರೀಕಿನ ಒಳಗೆ ವಿತರಣೆ ಆಗಬಹುದು ನಿಮಗೆ. ಪ್ರತಿಯೊಬ್ಬ ಒಂದು ಬಿ ಪಿ ಎಲ್ ಕುಟುಂಬಕ್ಕೂ ಕೂಡ ಒಂದು ಕಿಟ್ ಅನ್ನ ಕೊಡಲಾಗುತ್ತೆ. ಅಕ್ಕಿನೂ ಐದು ಕೆಜಿ ಇರುತ್ತೆ. ಐದು ಕೆಜಿ ಅಕ್ಕಿ ಬದಲಾಗಿ ಇಂದಿರಾ ಕಿಟ್ ಕೂಡ ಕೊಡಲಾಗ್ತಾ ಇದೆ ವೀಕ್ಷಕರೇ. ಈ ಒಂದು ಇಂದಿರಾ ಕಿಟ್ ನಲ್ಲಿ ಅಡುಗೆ ಎಣ್ಣೆ, ಉಪ್ಪು, ಸಕ್ಕರೆ, ತೊಗರಿ ಬೇಳೆ ಕೂಡ ಇರಲಿದೆ ಅಂತ ಹೇಳಬಹುದು. ಹೆಸರು ಕಾಳಿನ ಬದಲಾಗಿ ತೊಗರಿ ಬೇಳೆಯನ್ನ ಹೆಚ್ಚುವರಿಯಾಗಿ ಕೊಡ್ತೀವಿ ಅಂತ ಘೋಷಣೆ ಕೂಡ ಇಲ್ಲಿ ಮಾಡಿರುವಂತದ್ದು ವೀಕ್ಷಕರೇ. ಎರಡ್ ನೂರ ಐವತ್ತು ಗ್ರಾಂ ಹೆಚ್ಚುವರಿ ಎರಡು ಕುಟುಂಬಕ್ಕೆ, ಇಬ್ಬರು ಜನರಿದ್ರೆ, ಮತ್ತೆ ನಾಲ್ಕು ಜನರಿದ್ರೆ ಅವರಿಗೆ ಐದ್ನೂರು ಗ್ರಾಂ, ಅರ್ಧ ಕೆಜಿಯಷ್ಟು ಹೆಚ್ಚುವರಿ ತೊಗರಿ ಬೇಳೆಯನ್ನ ಕೊಡಲಾಗುತ್ತೆ ಹೆಸರು ಕಾಳಿನ ಬದಲಾಗಿ. ಆ ನಾಲ್ಕು ಐದು ಜನರು ಹೆಚ್ಚು ಜನರಿದ್ರೆ ಅಂತ ಕುಟುಂಬಕ್ಕೆ ಏಳ್ನೂರ ಐವತ್ತು ಗ್ರಾಂ ಕೊಡಲಾಗುತ್ತೆ ಅಂತಾನೂ ಕೂಡ ಹೇಳಲಾಗಿದೆ. ಬನ್ನಿ ಈಗ ಮತ್ತೊಂದು ಮೂರನೇ ದೊಡ್ಡ ಬ್ರೇಕಿಂಗ್ ನ್ಯೂಸ್ ಏನಂತ ನೋಡೋಣ. ಕರ್ನಾಟಕಕ್ಕೂ ಕೂಡ ಬಂತು ಗಿಲೆನ್ ಬಾರಿ ಎಂಬುವ ಹೆಮ್ಮಾರಿ ವೈರಸ್. ಹೌದು ವೀಕ್ಷಕರೇ, ಕೊರೋನಾ ಆತಂಕ ನೇಪಥ್ಯಕ್ಕೆ ಸೇರಿದ ಬೆನ್ನಲ್ಲೇ ಮನುಷ್ಯರ ನರಮಂಡಲವನ್ನೇ ಘಾಸಿ ಮಾಡುವ ಗಿಲೆನ್ಸ್ ಬಾರಿ ಸಿಂಡ್ರೋಮ್ ಅಂದ್ರೆ ಜಿಬಿಎಸ್ ಪ್ರಕರಣಗಳ ಸಂಖ್ಯೆ ನಮ್ಮ ಕರ್ನಾಟಕದಲ್ಲಿ ಹೆಚ್ಚಾಗ್ತಾ ಇದ್ದಿದ್ದು ಆತಂಕಕ್ಕೆ ಕಾರಣವಾಗಿದೆ ಅಂತ ಹೇಳಲಾಗ್ತಾ ಇದೆ ವೀಕ್ಷಕರೇ. ಅಂದ್ರೆ ಇದರ ಅರ್ಥ ಕಾಲು ಹಾಗೂ ಕೈಗಳು ಮರಗಟ್ಟಿದಂತೆ ನಿಷ್ಕ್ರಿಯವಾಗುವುದು. ಜಿಬಿಎಸ್ ಸಿಂಡ್ರೋಮ್ ಜುಲೈ ಆಗಸ್ಟ್ ವೇಳೆಗೆ ಮಹಾರಾಷ್ಟ್ರದ ಪುಣೆಯಲ್ಲಿ ಹೆಚ್ಚಿನ ಸಂಖ್ಯೆಯಲ್ಲೂ ಕೂಡ ಕಂಡು ಬಂದಿತ್ತು. ಈಗ ಕರ್ನಾಟಕದ ನಮ್ಮ ಕರ್ನಾಟಕದಲ್ಲೂ ಕೂಡ ಈ ಪ್ರಕರಣಗಳು ಪತ್ತೆಯಾಗುತ್ತಿರುವ ಹಿನ್ನೆಲೆ ರಾಜ್ಯ ಸರ್ಕಾರ ಎಚ್ಚರಿಕೆಯ ಒಂದು ಹೆಜ್ಜೆ ಇಡ್ತಾ ಇದೆ. ಈ ಕಾಯಿಲೆಯ ಚಿಕಿತ್ಸೆ ವೆಚ್ಚ ದುಬಾರಿ ಆಗಿರೋದ್ರಿಂದ ಮಧ್ಯಮ ಹಾಗೂ ಬಡ ರೋಗಿಗಳು ತತ್ತರಿಸುವಂತಾಗಿದೆ. ಖಾಸಗಿ ಆಸ್ಪತ್ರೆಗಳ ಐಸಿಯುನಲ್ಲಿ ಚಿಕಿತ್ಸೆಗೆ ಆರರಿಂದ ಏಳು ಲಕ್ಷ ರೂಪಾಯಿ ಬಿಲ್ ಆಗುತ್ತಂತೆ. ಇಷ್ಟು ಮೊತ್ತ ಪಾವತಿ ಮಾಡಿ ಚಿಕಿತ್ಸೆ ಪಡೆದ ಬಳಿಕವೂ ಸೋಂಕಿತ ವ್ಯಕ್ತಿ ಮೊದಲಿದ್ದ ಸ್ಥಿತಿಗೆ ಬರುವ ಭರವಸೆ ಕೂಡ ಇರಲ್ಲ ಅಂತ ಕಳವಳ ವ್ಯಕ್ತಪಡಿಸಲಾಗಿದೆ. ಗಿಲೆನ್ಸ್ ಬಾರಿ ಸಿಂಡ್ರೋಮ್ ಎಂಬುದು ಆಟೋ ಇಮ್ಯೂನ್ಸ್ ಡಿಸಾರ್ಡರ್, ಅಂದ್ರೆ ದೇಹದಲ್ಲಿ ರೋಗ ನಿರೋಧಕ ಶಕ್ತಿಯು ಹೊರಗಿನ ವೈರಸ್ ಅಥವಾ ಬ್ಯಾಕ್ಟೀರಿಯಾ ವಿರುದ್ಧ ಹೋರಾಡುವ ಬದಲು ತನ್ನ ದೇಹದ ಆರೋಗ್ಯಕರ ನರಕೋಶಗಳ ಮೇಲೆ ದಾಳಿ ಮಾಡಲು ಪ್ರಾರಂಭವಾಗುತ್ತಂತೆ. ಈ ಒಂದು ಗಿಲೆನ್ಸ್ ಬಾರಿ ಹೆಮ್ಮಾರಿ ಬಗ್ಗೆ ನಿಮಗೆ ನೆಕ್ಸ್ಟ್ ಬರೋ ವಿಡಿಯೋದಲ್ಲಿ ಸಂಪೂರ್ಣ ಅಪ್ಡೇಟ್ ಕೊಡಲಿದ್ದೆ ವೀಕ್ಷಕರೇ. ಈಗ ಬನ್ನಿ ನಾಲ್ಕನೇ ದೊಡ್ಡ ಬ್ರೇಕಿಂಗ್ ನ್ಯೂಸ್ ಏನಂತ ನೋಡೋಣ. ಬೆಳ್ಳಿ ದರ ಮುಂದಿನ ಬರೋ ದಿನಗಳಲ್ಲಿ ಭಾರಿ ಇಳಿಕೆ ಆಗುತ್ತಾ? ಎದಕ್ಕಂದ್ರೆ ಒಬ್ಬರು ತಜ್ಞರು ಇದರ ಬಗ್ಗೆ ಒಂದು ಸ್ಫೋಟಕ ಭವಿಷ್ಯವನ್ನ ನುಡಿದಿರುವಂತದ್ದು ವೀಕ್ಷಕರೇ. ಬೆಳ್ಳಿ ಹೂಡಿಕೆದಾರರು ಹುಷಾರಾಗಿರಿ, ದೊಡ್ಡ ಮೊತ್ತದ ಕುಸಿತ ಕಾಣುತ್ತೆ ಅಂತ ರಾಬರ್ಟ್ ಕಿಯೋಸಾಕಿ ಅವರು ಒಂದು ಭವಿಷ್ಯವನ್ನು ನುಡಿದಿದ್ದಾರೆ. ಈಗ ಬೆಳ್ಳಿ ಬೆಲೆ ದಿನಕ್ಕೆ ಹತ್ತು ಸಾವಿರ, ಇಪ್ಪತ್ತು ಸಾವಿರ, ಮೂವತ್ತು ಸಾವಿರ ಏರಿಕೆ ಆಗೋದ್ರ ಮೂಲಕ ಒಂದು ಲಕ್ಷ ಮೂವತ್ತು ಸಾವಿರ ರೂಪಾಯಿಂದ ಒಂದು ವರ್ಷದಲ್ಲಿ ಎರಡು ಲಕ್ಷದ ತೊಂಬತ್ತೈದು ಸಾವಿರ ರೂಪಾಯಿಗೆ ಬಂದು ನಿಂತಿದೆ. ಇನ್ನೇನು ಇನ್ನು ಕೆಲವೇ ಸಾವಿರ ರೂಪಾಯಿ ಏರಿ ಏರಿಕೆ ಆದ್ರೆ ಮೂರು ಲಕ್ಷ ರೂಪಾಯಿ ಗಡಿದಾಟುತ್ತೆ. ಇತಿಹಾಸದಲ್ಲೇ ಬೆಳ್ಳಿ ದರ ದಾಖಲೆ ಮುರಿದಿದೆ. ಆದ್ರೆ ಈಗ ಬೆಳ್ಳಿಯಲ್ಲಿ ಹೂಡಿಕೆ ಮಾಡಬೇಕಾ ಬೇಡವಾ, ಇದರ ಬಗ್ಗೆ ರಾಬರ್ಟ್ ಕಿಯೋಸಾಕಿ ಅವರು ತಮ್ಮ ಒಂದು ಅನಿಸಿಕೆಯನ್ನ ಹೇಳಿದ್ದಾರೆ. ಬೆಳ್ಳಿ ಬೆಲೆ ಆಕಾಶಕ್ಕೆ ಏರಿಕೆ ಆಗ್ತಾ ಇದ್ದ ಹೊತ್ನಲ್ಲೇ ಹೂಡಿಕೆದಾರರ ಎದೆಯಲ್ಲಿ ನಡುಕ ಶುರುವಾಗಿದೆ. ರಿಚ್ ಡ್ಯಾಡ್ ಪುವರ್ ಡ್ಯಾಡ್ ಖ್ಯಾತಿಯ ವಿಶ್ವ ಪ್ರಸಿದ್ಧ ಲೇಖಕ ರಾಬರ್ಟ್ ಕಿಯೋಸಾಕಿ ನೀಡಿರುವ ಒಂದು ಎಚ್ಚರಿಕೆ ಈಗ ಜಾಗತಿಕ ಮಾರುಕಟ್ಟೆಯಲ್ಲಿ ಸಂಚಲನ ಸೂಡಿದೆ. ಬೆಳ್ಳಿ ಸದ್ಯಕ್ಕೆ ತನ್ನ ಗರಿಷ್ಠ ಮಟ್ಟವನ್ನು ತಲುಪಿದ್ದು, ಶೀಘ್ರದಲ್ಲಿ ಪುಲ್ ಬ್ಯಾಕ್ ಅಂದ್ರೆ ಭಾರಿ ಕುಸಿತ ಕಾಣುತ್ತೆ ಅಂತ ಕಿಯೋಸಾಕಿ ಅವರು ಭವಿಷ್ಯ ನುಡಿದಿದ್ದಾರೆ. ಹೌದು, ಬೆಳ್ಳಿ ದರ ಇನ್ನು ಹತ್ತು ಪರ್ಸೆಂಟ್ ಏರಿಕೆ ಆಗುತ್ತೆ, ನಂತರ ಭಾರಿ ಒಂದು ಕರೆಕ್ಷನ್, ಪ್ರೈಸ್ ಕರೆಕ್ಷನ್ ಅಥವಾ ಕುಸಿತ ಕಾಣುತ್ತೆ ಅಂತ ಹೇಳಲಾಗಿದೆ. ಬೆಲೆ ಏರುವುದರಿಂದ ಲಾಭ ಮಾಡಿಕೊಳ್ಳಲು ಹೂಡಿಕೆದಾರರು ಮುಗಿಬಿದ್ದು ಬೆಳ್ಳಿಯನ್ನ ಮಾರಾಟ ಮಾಡ್ತಾರೆ. ಅವಾಗ ಬೆಳ್ಳಿಗೆ ಡಿಮ್ಯಾಂಡ್ ಕಡಿಮೆ ಆಗುತ್ತೆ ಅಂತಾನು ಕೂಡ ಒಂದು ಭವಿಷ್ಯವನ್ನು ನುಡಿದಿದ್ದಾರೆ. ಇನ್ನು ಬಂಗಾರದ ಬೆಲೆಯು ಕೂಡ ಈಗ ಒಂದು ಲಕ್ಷದ ನಲವತ್ತ್ ಮೂರು ಸಾವಿರ ರೂಪಾಯಿ ಆಗಿರುವಂತದ್ದು. ನಿಮ್ಮ ಪ್ರಕಾರ ಹತ್ತು ಗ್ರಾಂ ಚಿನ್ನ, ಒಂದು ಕೆಜಿ ಬೆಳ್ಳಿ ದರ ಎಷ್ಟಾಗಬೇಕು? ಕಮೆಂಟ್ ಮಾಡಿ. ಇನ್ನು ವೀಕ್ಷಕರೇ, ಪ್ರತಿ ತಿಂಗಳು ಒಂದು ಸಾವಿರದ ಎರಡ್ನೂರು ರೂಪಾಯಿ ಪೆನ್ಷನ್ ಅಂದ್ರೆ ಪಿಂಚಣಿ ಪಡೆಯುವ ಒಂದು ಯೋಜನೆ ಇದು. ಹಿರಿಯ ನಾಗರಿಕರಿಗೆ ಸರ್ಕಾರದಿಂದ ಆಸರೆ ಸಂಧ್ಯಾ ಸುರಕ್ಷಾ ಯೋಜನೆ. ಪ್ರತಿ ತಿಂಗಳು ಪಡೆಯಿರಿ ಒಂದು ಸಾವಿರದ ಎರಡ್ನೂರು ರೂಪಾಯಿ. ಈ ಯೋಜನೆ ಅರವತ್ತೈದು ವರ್ಷ ಮೇಲ್ಪಟ್ಟ ಹಿರಿಯರಿಗೆ ಮಾತ್ರ ಅಂತಾನೂ ಕೂಡ ಹೇಳಲಾಗಿದೆ. ಒಂದು ಸಾವಿರದ ಎರಡ್ನೂರು ರೂಪಾಯಿ ನೇರವಾಗಿ ಬ್ಯಾಂಕ್ ಖಾತೆಗೆ ಪಡೆದುಕೊಳ್ಳಬಹುದು. ಅಷ್ಟು ಮಾತ್ರವಲ್ಲದೆ ಅರ್ಜಿ ಸಲ್ಲಿಸಲು, ಸಂಧ್ಯಾ ಸುರಕ್ಷಾ ಯೋಜನೆ ಲಾಭ ಪಡೆಯಲು ನೀವು ಅರವತ್ತೈದು ವರ್ಷ ತುಂಬಿರಬೇಕು, ಕರ್ನಾಟಕದ ನಿವಾಸಿ ಆಗಿರಬೇಕು. ಆದಾಯ ಮಿತಿ, ದಂಪತಿಗಳ ಒಟ್ಟು ಆದಾಯ ಮಿತಿ ವರ್ಷಕ್ಕೆ ಮೂವತ್ತೆರಡು ಸಾವಿರ ರೂಪಾಯಿಗಿಂತ ಕಡಿಮೆ ಇರಬೇಕು ಅಂತ ಹೇಳಲಾಗಿದೆ. ಇನ್ನು ಇದಕ್ಕೆ ಆಧಾರ್ ಕಾರ್ಡ್, ಬಿಪಿಎಲ್ ಕಾರ್ಡ್, ವಯಸ್ಸಿನ ದೃಢೀಕರಣ ಪತ್ರ, ಆದಾಯ ಮತ್ತು ಜಾತಿ ಪ್ರಮಾಣ ಪತ್ರ, ಬ್ಯಾಂಕ್ ಪಾಸ್ಬುಕ್ ಜೆರಾಕ್ಸ್, ಪಾಸ್ಪೋರ್ಟ್ ಅಳತೆಯ ಭಾವಚಿತ್ರ ಹಾಗೂ ಮೊಬೈಲ್ ಸಂಖ್ಯೆ ಕೊಟ್ಟು ನೀವು ಅರ್ಜಿಯನ್ನ ಹಾಕಬಹುದು. ನಾಡ ಕಚೇರಿ ಅಥವಾ ವೆಬ್ಸೈಟ್ಗೆ ಭೇಟಿ ಕೊಟ್ಟು ನೀವು ಇದನ್ನ ಅಪ್ಲಿಕೇಶನ್ ಅನ್ನ ಹಾಕಬಹುದು. ಪೆನ್ಷನ್ ಅಪ್ಲಿಕೇಶನ್ ಅಂತಾನು ಕೂಡ ಇಲ್ಲಿ ಬರುತ್ತೆ. ಇನ್ನು ನಮ್ಮ ನಾಡ ಕಚೇರಿಯಲ್ಲೂ ಕೂಡ ಇದಕ್ಕೆ ಅರ್ಜಿಯನ್ನ ಹಾಕಬಹುದು ಅಂತ ಹೇಳಲಾಗಿದೆ ವೀಕ್ಷಕರೇ. ಅಥವಾ ನೀವು ಹತ್ತಿರದ ಗ್ರಾಮ ಒನ್, ಕರ್ನಾಟಕ ಒನ್ ನಾಡ ಕಚೇರಿ ಅಥವಾ ಗ್ರಾಮ ಲೆಕ್ಕಾಧಿಕಾರಿಗಳ ಕಚೇರಿಗೆ ಭೇಟಿ ಕೊಟ್ಟು ಅರ್ಜಿಯನ್ನು ಕೂಡ ಹಾಕಬಹುದು ಅಂತ ಇಲ್ಲಿ ಹೇಳಲಾಗಿದೆ ವೀಕ್ಷಕರೇ. ಇನ್ನು ಯಾರಾದ್ರೂ ನಕಲಿ ದಾಖಲೆಗಳನ್ನ ಸೃಷ್ಟಿ ಮಾಡಿ ಈಗ ಯೋಜನೆಗಳ ಲಾಭ ಪಡೆದುಕೊಳ್ತಾ ಇದ್ರೆ ಅವರಿಗೆ ಇನ್ ಮುಂದೆ ಹಣ ಕೂಡ ಬರೋದಿಲ್ಲ ಅಂತ ಹೇಳಲಾಗಿದೆ. ಇವತ್ತಿಗೆ ಇಷ್ಟ ಆಗಿತ್ತು. ವಿಡಿಯೋ ಇಷ್ಟ ಆದ್ರೆ ವಿಡಿಯೋಗೆ ಲೈಕ್ ಮಾಡಿ, ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ.